ಸಮಯ ಇಲ್ಲ. ಆದರೂ ಕೂಡ ಏನದ, ನಮ್ಮಪ್ಪ ಮಲ್ಲಯ್ಯ ಮುತ್ಯ ಏನಂದ್ರು, ನನಗರೆ ಬಿಗವಾನಕ ಪ್ರತಿ ಹುಣ್ಣಿಮೆಗೆ ಹೋಗ್ಬೇಕಾಗ್ತದ ಅಂತಂದ್ರು. ಯಪ್ಪ, ನನ್ನ ಭಕ್ತರಿಗೆ ನಾನು ನಿನ್ನೆ ಹೇಳಿದ, ಮುತ್ಯ ಹವ ಮಲ್ಲಯ್ಯ ಮುತ್ಯ, ಬಿಗವಾನದ ಮಲ್ಲಯ್ಯ ಮುತ್ಯ, ಅನ್ನದಾತ ಮಲ್ಲಯ್ಯ ಮುತ್ಯ ಬರ್ತಾನಂತ ನಿಮಗೆ ಹೇಳಿದ್ದ. ಆದ್ರೂ ಕೂಡ ಏನದ, ಇವತ್ತಿನ ದಿವಸ ನಾನು ಎಲ್ಲಿ ನಿಮಗೆ ಸುಳ್ಳು ಬೀಳ್ತೇನೆ ಅಂತ ನಾನು ಅನ್ಕೊಂಡಿದ್ದೆ. ಆದ್ರೆ ಹೋಗಿ ಆಧಾರ ಹೋಗಿ, ಯಪ್ಪ ನೀವು ಬರಬೇಕ್ರಿ ಅಂತಂದಾಗ ಆ ಬಿಗುವನಕ ನಾ ರಾತ್ರಿ ಯಾಕೆ ಹೋಗಲಿಕ್ಕ, ನನ್ನ ನಿದ್ದೆ ಆಗ್ಲಿಲ್ಲ ಅಂದ್ರೂ ನಡೀತದ. ಆದ್ರೆ ನನ್ನ ಭಕ್ತರು ಎಲ್ಲಕ್ಕಿಂತ ಹೆಚ್ಚಿಂದ ತೇರ್ಕಿಸಿದ್ರೆ ಇವತ್ತು ನಮ್ಮಪ್ಪ ಮಲ್ಲಯ್ಯ ಮುತ್ಯ ಆ ವೇದಿಕೆ ಮೇಲೆ ಬಂದಿದ್ದಾರೆ. ಎಂತ ಪುಣ್ಯವಂತರಿ ನಾವು. ಅದಕ್ಕೆ ಮನುಷ್ಯನ ಜೀವನದೊಳಗ ಎಲ್ಲಕ್ಕಿಂತಲೂ ಸಂಸ್ಕಾರ ಅನ್ನುವಂಥದ್ದು ಎಲ್ಲಕ್ಕಿಂತಲೂ ದೊಡ್ಡ ವಿಷಯ ಅಲ್ಲ. ಯಾವ ಮನುಷ್ಯರಲ್ಲಿ ಸಂಸ್ಕಾರ ಇರ್ತದ, ದಾನ ಧರ್ಮ ಪುರಾಣ ಪ್ರವಚನ ಮಂದಿ ಮಕ್ಕಳು ಬಂಧು ಬಳಗ ಅನ್ಕೊಂಡು ಹೋಗುವಂತ ಸಂಸ್ಕಾರ ಎಲ್ಲರೂ ಇರ್ತಾರಂದ್ರ ಇಂಥ ಗುರುಗಳ ಆಶೀರ್ವಾದ ನಮ್ಮ ಮನೆತನದೊಳಗ ನಂದಾದೀಪ ಆಗಿ ಬೆಳೆಯುತ್ತದೆ. ಬೆಳಗಾವಿ ನೀವು ಮಾಡಿರಂಗ ಆ ನಗರ ಅಲ್ಲಾರ್ದೆ, ಈ ನಗರ ಅಲ್ಲಾರ್ದೆ, ಆ ಧರ್ಮ ಅಲ್ಲಾರ್ದೆ, ಈ ಧರ್ಮ ಅಲ್ಲಾರ್ದೆ ಎಲ್ಲರೂ ಕೂಡಿಕೊಂಡು ಎಲ್ಲಿ ಬಂದಿರಿ ಅಂದ್ರ ಮಲ್ಲಯ್ಯ ಗುಡಿ ಒಳಗ ಹವಾ ಮಲ್ಲಯ್ಯ ಮುತ್ತನ ಆಶೀರ್ವಾದ ಪಡ್ಕೊಳಕ್ಕೆ ನೀವು ಬಂದಿರಿ. ಬಹಳ ಸಂತೋಷದ. ಹಾಗ್ರೆ ಜಪ್ಪಳಿಗೆ ಸುಮ್ಮ ಕುಂಡ್ರಾಕ್ ಹೋಗ್ಬಿಡ್ರವ. ಇವತ್ತೆಂತ ಪುಣ್ಯ ಮಾಡಿರಿ. ನಮ್ಮ ಅಪ್ಪಗ ಎಲ್ಲಿ ಹುಡುಕಾಡಿದ್ರು ಕೂಡ ಸಿಗಲ್ಲ, ಎಲ್ಲಿ ಹುಡುಕಾಡಿದ್ರು ಕೂಡ ಸಿಗಲ್ಲ. ಆದ್ರೆ ಇವತ್ತಿನ ದಿವಸ ನಾಡಿನೊಳಗೆ ಎಲ್ಲಿದ್ರು ಕೂಡ ಅನ್ನೋದ ಸೊಲ್ಲಾಪುರಕ್ಕ ಪ್ರತಿ ಹುಣ್ಣಿಮೆಗೆಲ್ಲ ಇಲ್ಲಿ ಬರ್ತಾ ಇರ್ತಾರ. ಆದ್ರೂ ಕೂಡ ಅನ್ನೋದ ಇಲ್ಲಿ ಶಿವಯೋಗಿ ಸಿದ್ದರಾಮೇಶ್ವರ ನಗರದಲ್ಲಿರ್ತಕ್ಕಂಥ ಎಲ್ಲ ಭಕ್ತರ ಭಕ್ತಿ ನೋಡಿ ನಮ್ಮ ಅಪ್ಪಗೆಲ್ಲ ತಿಳಿತದ, ಮಲ್ಲಯ್ಯ ಮುತ್ತ ಎಲ್ಲ ತಿಳಿತದ ನೀವು ಹ್ಯಾಂಗಿದ್ದೀರಿ ಅನ್ನೋದು. ಅದಕ್ಕ ಇಲ್ಲಿ ಎಲ್ಲ ನೋಡಿ ಆಗ ನೋಡಿ ಯಾರೂ ಕಾಣಿಸಲಿಲ್ಲ. ನಮ್ಮಪ್ಪ ಬರುವಾಗ ಯಾರೂ ಇರ್ಲಿಲ್ಲ ಅಂದ್ರೆ ಹ್ಯಾಂಗ ಅನ್ಕೊಂಡೆ ನಾನು. ಆದ್ರ ನಮ್ಮಪ್ಪ ಮಲ್ಲಯ್ಯ ಮುತ್ತ ಬರೋದ್ರಾಗ ನೀವೆಲ್ಲರೂ ಬಂದಿರಲ್ಲ, ನಮ್ಮಪ್ಪ ಮಲ್ಲಯ್ಯ ಮುತ್ತ ಅಂದ್ರೆ ಮಹಿಮಾ. ಅದಕ್ಕಿಂತ ಭಕ್ತಿ ವಾತಾವರಣ ನಾವು ಸೇರಿದೇವಂದ್ರ ನಮಗೆ ಶರಣರು ಮಹಾತ್ಮರು ಗುರುವಿನ ಆಶೀರ್ವಾದ ಐತಂದ್ರ ನಮ್ಮಂತ ಪುಣ್ಯ.